Hey guys, welcome back to new vlog. ಈಗ ಆ್ಯಕ್ಚುಲಿ ಟೈಮು ಕರೆಕ್ಟಾಗಿ ಆರು ಮುಕ್ಕಾಲಾಗಿದೆ. ಇವಾಗ ಎಲ್ಲರೂ ಅರ್ಜ ಅರ್ಜೆಂಟಲ್ಲಿ ಈಗ ಹೊಲ್ಟಿದೀವಿ. ಎಲ್ಲಿಗೆ ಹೊಲ್ಟಿದೀವಿ ಅಂದರೆ ಬೀಚಿಗೆ ಈಗ ಕರ್ಕೊಂಡು ಹೋಗ್ತವ್ರೆ ಇವಾಗ ಕೊಚ್ಚಿನ್ ಕೊಚ್ಚಿನ್ ಬೀಚಿಗೆ. ನಮ್ಮ ಗವೀಶ್ ಈಗ ರೆಡಿ ಆಗೋನೆ. ಈಗ ನಮ್ಮ ಸುಶಿ ಈಗ ಮುಖ ತೊಳಿತಾನೆ, ಬಾ ಬಾರ ಬೇಗ. ಎಲ್ಲರೂ ಈಗ ಬಸ್ಸಿಗೆ ಈಗ ಹತ್ ಹತ್ತುತ್ತವ್ರೆ. ಅವರು ನಿನ್ನೆನೆ ಹೇಳಿದ್ರು ಆರೂವರೆಗೆ ಕರೆಕ್ಟಾಗಿ ಬೇಗ ಬೇಗ ಬನ್ನಿ ಅಂತ. ಬಟ್ ನಾವು ಸಖತ್ ಲೇಟ್ ಮಾಡಿದ್ದೀವಿ. ನೋಡಿ ಎಲ್ಲ ಲೆಕ್ಚರ್ಸು ರೆಡಿ ಆಗೋರೆ ಬೀಚಿಗೆ. ನಮ್ಮ ಚರಣ್ ಸರ್ ಶಾರ್ಟ್ಸ್ ಎಲ್ಲ ಹಾಕೊಂಡು ಈಗ ರೆಡಿ ಆಗೋರು ಬೀಚಿಗೆ ಹೋಗೋಕ್ಕೆ. ನಮ್ಮ ನಮ್ಮ ವಿಜಯ್ ಸರ್ ಅಷ್ಟೆ. ನಿದ್ದೆ ಬಂತ ಸರ್
ಕೀ ಸಬ್ಮಿಟ್ ಮಾಡ್ರಪ್ಪ ಇಲ್ಲಿ.
ನಿಮಗೆ? ಸರ್ ಸರ್ ಸೊಳ್ಳೆ ಐತೆ ಏನಾದರೂ ಇಲ್ವಾ? ಚೂರು ನಾವು ಸ್ಟಾರ್ಟಿಂಗು ವಿಂಡೋಸ್ ಓಪನ್ ಮಾಡಿ ಸಖತ್ ಸೊಳ್ಳೆ ಇದ್ದು. ಕೊಡಿಲಿ ಕೊಡಿಲಿ ಗ್ಲಾಸ್ ಗ್ಲಾಸ್ ಕೊಡಿಲಿ. ಒಂದು ಕಪ್. ಸೊ ಇವಾಗ ಮಾರ್ನಿಂಗ್ ಟೀ ಕೊಟ್ಟವ್ರೆ. ಟೀ ಕುಡ್ಕೊ ಕುಡ್ಕೊಂಡು ಡೈರೆಕ್ಟ್ ಸಮುದ್ರಕ್ಕೆ ಹೋಗೋದೆ. ಫೈನಲಿ ಬೀಚ್ ಹತ್ರಕ್ಕೆ ಈಗ ಇಲ್ಲಿ ತಲುಪಿದ್ವಿ. ಬಟ್ ಬೀಚಿನ ನೀರು ನೋಡಿ ಅಷ್ಟೊಂದೇನು ಚೆನ್ನಾಗಿಲ್ಲ, ಸ್ವಲ್ಪ ಗಲೀಜಾಗಿದೆ, ಸ್ವಲ್ಪ ಏನು ಜಾಸ್ತಿನೇ ಗಲೀಜಾಗೈತೆ. ಇವಾಗ ಎಲ್ರೀಗ ಯೋಚನೆ ಮಾಡ್ತವ್ರೆ ಏನು ಒಳಗಡೆ ಹೋಗೋದಾ ಬೇಡವಾ ಅಂತ. ನಾನು ಮತ್ತೆ ಸುಶಿ ಹೋಗ್ತಿಲ್ಲ ಬೀಚಿಗೆ. ಅರೆ ನೀರು ಮಾತ್ರ ಸಖತ್ ಕೊಳೆ ಆಗೈತೆ ಗುರು ಮಾತ್ರ. ನಮ್ಮ ಪ್ರವೀಣ್ ಸರ್ ಬೀಚಲ್ಲಿ ಆಟ ಆಡ್ತಾ ಒಂದು ಏಡಿ ಮರಿನ ಇಟ್ಕೊ ಬಂದೆ.
ಬನ್ನಿ ಸರ್ ಇಲ್ಲಿ ತಿನ್ನೋಣ. ಸರಿಯ ಬರ್ಗೆಟ್ಟ ಫೋಟೋ ತೆಗಿಯಲ್ಲ.
ಇವಾಗ ಬೀಚಿಂದ ಈಗ ಆಟ ಆಡ್ಕೊ ಬಂದ್ರು. ಆದ್ರೆ ಯಾರು ಈಗ ಸೀಟ್ ಮೇಲೆ ಈಗ ಕುತ್ಕೊಳ್ಳೋಕಂತೂ ಆಗಲ್ಲ, ಯಾಕಂದ್ರೆ ಫುಲ್ಲು ನೋಡಿ ಎಲ್ರು ಎಲ್ರು ಒದ್ದೆ ಆಗೋರೆ. ಇವನ್ ಬಟ್ಟೆ ನೋಡಿ ಇಲ್ಲಿ.
ಸೀಟ್ ವರ್ಕಂದು ಸೀಟ್ ಮೇಲೆ ಏನು ಮಾಡಬೇಡಿ ನೀವು, ನಿಜವಾಗ್ಲು ನೀವೇ ಕೂರಕ್ಕಾಗಲ್ಲ. ಇಲ್ಲ ತೆಗಿಯಲ್ಲ.
ಕೇಪೆ, how was experience bro? Full I ಸಮುದ್ರ ಇನ್ನೆಲ್ಲ ಉಪ್ಪು ನೀರು ಇಲ್ದಲ್ಲಿ ಸಿಹಿ ಇರ್ತದ.
ಸಮುದ್ರದಲ್ಲಿ ಸಿಹಿ ನೀರು ಬರ್ಬೇಕು, ಉಪ್ಪು ನೀರು ಬರ್ತೈತೆ.
ನೋಡಿ ಪಾಪ ನಮ್ ತುಷಾರು ಸಮುದ್ರದಲ್ಲಿ ಬಿದ್ದಿ ಏಟ್ ಮಾಡ್ಕೊಂಡ, ಡೈ ಹೊಡ್ಯೋಕೋಗ್ ಬಿದ್ದಿ ಏಟ್ ಮಾಡ್ಕೊಂಡ ನೋಡಿ ಇಲ್ಲಿ. ಇವಾಗ ಬೀಚಿಂದ ಇಲ್ಲಿ ರೂಮಿಗೆಲ್ಲ ಬಂದಾಯ್ತು. ನಮ್ ನಿಖಿಲು ಬಂದದ್ಲಾಗಿ ಸ್ನಾನ ಎಲ್ಲ ಮಾಡ್ದ, ಬಟ್ ನಾವ್ ಇನ್ನೂ ಮಾಡಿಲ್ಲ. ನಾನು ನಿಮ್ಗೆ ಆಮೇಲೆ ಹಂಗೆ ಸಿಗ್ತೀನಿ. ಮತ್ತೆ ಇನ್ನೂ ಟಿಫನ್ ಆಗಿಲ್ಲ ಯಾರ್ದು. ಫೈನಲಿ ಸ್ನಾನ ಎಲ್ಲ ಆಯ್ತು. ನನ್ನ ಮಗ ಇನ್ನೂ ನಮ್ಮ ಸುಶಿಗೆ ಇನ್ನೂ ಸ್ನಾನನೇ ಮಾಡ್ತಾನೆ. ಬೇಗ ಬಾರೋ.
ಈಗ ತಿಂಡಿಗೀಗ ಕರಿತವ್ರೆ. ಈಗ ಟಿಫನ್ ಆ್ಯಕ್ಚುಲಿ ಪಲಾವ್ ಏನೋ ಮಾಡೋರಂತೆ. ಬೇಗ ತಿಂಡಿ ಮಾಡೋಣ. ಈಗ ಟೈಮ್ ಆ್ಯಕ್ಚುಲಿ ಹತ್ತುವರೆ ಐತೆ, ಬೇರೆ ಹೊಟ್ಟೆ ಬೇರೆ ಹಸ್ತೈತೆ. ಈಗ ಫುಲ್ಲು ಬ್ಯಾಗ್ ಎಲ್ಲ ಈಗ ಪ್ಯಾಕ್ ಮಾಡಾಯ್ತು. ಈಗ ರೂಮ್ ಈಗ ಖಾಲಿ ಮಾಡ್ತಿದೀವಿ. ಈಗ ನೆಕ್ಸ್ಟು ಆ್ಯಕ್ಚುಲಿ ನೆಕ್ಸ್ಟು ಇವತ್ತು ಹೋಗ್ತಿರೋದು ಬೋಟಿಂಗಿಗಂತೆ. ಬೋಟಿಂಗ್ ಸೊ ಬೋಟಿಂಗ್ ಆದಮೇಲೆ ನೆಕ್ಸ್ಟು ನಾಳೆ ಮುನ್ನಾರ್. ಆಯ್ತಾ? ಕೀ ಇಲ್ಲ, ಕೀ ಕೊಡ ಕೊಡ್ತೀನಿ ನಾನು.
ಸರ್ ಕೀ ಕೊಡ್ತಾ ಇದೀವಿ, ಚೆಕ್ಔಟ್ ಆಗಿದ್ದೀವಿ.
ಬರ್ತೈತಲ್ಲ.
ಆಮೇಲೆ ಕೊಡ್ತೀನಿ ಚಾರ್ಜರು. ಎಲ್ಲ ಸ್ನಾನಕ್ಕೆ ಹೋಗ್ಬಿಟ್ಟಿದ್ರು, ಅದೇ ಲೇಟ್ ಆಯ್ತು. ಸುಮ್ಮನೆ ಸರ್ ಬೇಡ.
ಫೈನಲಿ ಟಿಫನ್ ಎಲ್ಲ ಮಾಡ್ಕೊಂಡು ಈಗ ಬಸ್ಸಿಗೆ ಹತ್ತಿದೀವಿ ನೋಡಿ. ಮೊನ್ನೆಯಿಂದ ಫಸ್ಟಲ್ಲಿ ಇದ್ವಿ, ಫಸ್ಟ್ ಸೀಟಲ್ಲಿ ಇದ್ವಿ, ಫುಲ್ ಲಾಸ್ಟಿಗೆ ಬಂದಿದ್ದೀವಿ.
ಯಾಕಂದ್ರೆ ಎಲ್ಲ ಗರ್ಲ್ಸ್ನೆಲ್ಲ ಬಂದು
ಯಾಕಂದ್ರೆ ಸ್ವಲ್ಪ ಜನ ಗರ್ಲ್ಸ್ ಈಗ ಇಲ್ಲಿ ಈ ಬಸ್ಸಿಗೆ ಬಂದವ್ರೆ. ಸೊ ಅದಕ್ಕೆ ಸಖತ್ ಸೆಕೆ ಆಗ್ತಾ ಇದೆ ಗುರು.
ಸ್ವಲ್ಪ ಜನ ಅಲ್ಲ bro, second year girls second year girls ಎಲ್ಲ ಇಲ್ಲಿ ಬಸ್ಸಿಗೆ ಬಂದ್ಬಿಡೋರು.
ಹಾ so ಅದಕ್ಕೆ ಸ್ವಲ್ಪ ಇದಾಗೈತೆ.
ಸೆಕೆಂಡ್ ಇಯರ್ ಎಲ್ಲ ಒಟ್ಟಿಗೆ
ಇವಾಗ ನಮ್ಮ ಸುಶಿಗೀಗ ಸೀಟ್ ಇಲ್ಲ, ಅದಕ್ಕೆ ಈಗ ಏನೋ ಐಡಿಯಾ ಮಾಡ್ತಾನೀಗ. ಬಸ್ಸಲ್ಲಿ ಸ್ವಲ್ಪ ಜನ ಡ್ಯಾನ್ಸ್ ಮಾಡಿದ್ರು. ಸೊ ಇವಾಗ ಇಲ್ಲಿ ಫೈನಲ್ ಈಗ ಇಲ್ಲಿ ರೀಚ್ ಆಗಿದೀವಿ.
ಸ್ವಲ್ಪ ಜನ ಅಲ್ಲ, ತುಂಬಾ ಜನ.
ಎಲ್ಲಿ ಎಲ್ಲಿಗ್ರ ಬೋಟಿಂಗ್ ಈಗ. ಇವಾಗ ನಂದು ಯಾಕೋ ವಾಯ್ಸ್ ಗೊರ ಗೊರ ಅಂತ ಐತೆ ನೋಡಿ. ನಮ್ಮ ಪ್ರವೀಣ್ ಸರ್ ಬ್ಲೂಟೂತ್ ಎಲ್ಲ ಹಾಕೊಂಡು ಫುಲ್ ಸ್ಮಾರ್ಟ್ ಆಗೋರೆ. ನಮ್ಮ Vijay sir red T shirt ಹಾಕೊಂಡು ಫುಲ್ ಸ್ಮಾರ್ಟ್ ಆಗೋರೆ. ಎಲ್ರು ಇವತ್ತು ಒಂದೊಂದು ಹಾಕೊಂಡು ಒಟ್ನಲ್ಲಿ ಒಂದು ಸ್ಮಾರ್ಟ್ ಆಗೋರೆ. ಮನೋಜ್ ಸರ್ ಅಷ್ಟೇ ರೆಡ್ ರೆಡ್ ಜಾಕೆಟ್ ಹಾಕೊಂಡು ಸ್ಮಾರ್ಟ್ ಆಗೋರೆ. ಗೈಸ್, ನಿಮಗೆ ಸ್ಪೆಷಲ್ ವ್ಯಕ್ತಿನ ತೋರಿಸ್ತೀನಿ. ಏನಂದ್ರೆ ಇವರೇ ರಾಜೀವ್ ಅಂತ. ಆಕ್ಚುಲಿ ಇವನು ಮಹಾರಾಷ್ಟ್ರದಿಂದ, Madhya Pradesh Madhya Pradesh ಮಧ್ಯಪ್ರದೇಶದಿಂದ ಬಂದು ಮೂರೇ ಮೂರು ತಿಂಗಳಲ್ಲಿ ಕನ್ನಡ ಕಲ್ತವನೆ.
I Madhya Pradesh ಮೂರ್ ತಿಂಗಳಲ್ಲ, ಮೂರ್
It's great. Rajiv, ಏನಾದ್ರು ಹೇಳ ಕನ್ನಡದಲ್ಲಿ.
ಅತಿ ಶೀಘ್ರದಲ್ಲಿ ನಮ್ಮ ಚಕ್ರಮ್ ಅವರು ನೀರೊಳಗೆ
ಗೈಸ್ ಬೇಡ ಬಿಡಿ, ಸಾಕು, ಆಫ್ ಮಾಡ್ಬಿಟ್ಟ.
ಹೇಳ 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 ಕಣ್ ಏನಾದ್ರು ಹೇಳ.
ಗೈಸ್ ಚಾನಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಕು ಅಷ್ಟೇ.
ನಾನು ನಿನ್ ನಿಜವಾಗ್ಲೂ ನೀರೊಳಗೆ ತಳ್ತೇ.
ಏನ್ ಮತ್ತೊಂದ್ಸಲ ಹೇಳ.
ಗೈಸ್ ಚಾನಲಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿಬಿಡಿ.
ಎಂತದು ಮಾಡ್ಬೇಡಿ, ಮಾಡ್ಬೇಡಿ ಎಂತದ್ವಿ.
ಮಾಡಬೇಡಿ ಅಂತಂದ್ರೆ
ಬೈ ಹುಷಾರು ಇಲ್ಲಿ ಕಡೆ ಕಡೆ ಹೋದ್ರ
ಮಾಡಿ ಗೈಸ್, ಮಾಡಿ ಗೈಸ್.
ಮಾಡ್ಬಿಡಿ ಮಾಡ್ಬಿಡಿ. ಓ, ಇದೇನು ಅಂಡರ್ ಗ್ರೌಂಡು?
ಇಲ್ಲಿ ಮೇಲೆ ಹತ್ಬೇಕು ಬ್ರೋ.
ಹಿಂಗ್ ಹಿಂಗ್ ಮೇಲೆ ಹತ್ತದು ನೋಡಿ. ಬೋಟು ಹತ್ತುತ್ತಾ ಹಿಂಗಾಸ್ ಕೆಳಗಡೆ ಬಂದು ಆಮೇಲೆ ಮೇಲೆ ಹೋಗೋದು. Ground floor to first floor.
ಎಲ್ಲರೂ ಕೇಳಿಸ್ಕೊಳ್ಳಿ, ಆಡಿಬಲ್ಲ. ಇದು ನಮಗೆ one and half an hour journey. ಏನು ಒನ್ ಅಂಡ್ ಹಾಫ್ ಅನ್ ಅವರ್ ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಮೇಲ್ಗಡೆ ವ್ಯೂ ನೋಡೋಣ, ಆಮೇಲೆ ಫುಲ್ ಕೆಳಗಡೆ ಡಿ ಜೆ ಡ್ಯಾನ್ಸ್ ಎಲ್ಲ ಮಿಕ್ಸ್.
ಓ,
ಅದರಲ್ಲೆಲ್ಲ ಏನು ಸಪ್ರೇಷನ್ ಇಲ್ಲ, ಫುಲ್ ಲೈಟ್ ಗೀಟ್ ಎಲ್ಲ ಹಾಕೊಂಡು ಡಿ ಜೆ
ನಮ್ ಸರ್ ಹೇಳಿದ್ದು ಈಗ ಒಂದ್ ರೌಂಡ್ ಹೋಗಿ ಬಂದಾದ್ಮೇಲೆ
ಹೋಗಿ ಹಿಂಗ್ ಬಂದು ವಾಪಸ್ ಇಲ್ಲೇ ಇರ್ತೀವಿ.
ಕೆಳಗಡೆ ಆಮೇಲೆ ಡಿ ಜೆ ಡ್ಯಾನ್ಸ್ ಅಂತೆ.
ಹೊರಗಡೆ ನಿಂತು ಬೋಟ್ ಹೆಂಗೆ ಹೆಂಗಿದೆ ಅಂತ ನೋಡಿದ್ವಿ. ಸೊ ಈಗ ಒಂದ್ಸಲ ಇಲ್ಲಿ ಇಲ್ಲೊಂದ್ಸಲ ನೋಡೋಣ. Cabin YouTuber Chakram Janya. What's your name?
Jai.
Jai. Kannada?
No, I don't know Kannada.
But you can understand. Little little. Cabin ಈ ತರ ಐತೆ, ಸ್ಟೇರಿಂಗ್ ಎಲ್ಲ. ಗುರು ಇದಕ್ಕೆ ಗೇರ್ ಏನು ಇಲ್ವಂತೆ, ಸೇಮ್ ಸೇಮ್ ಸ್ಕೂಟಿ ತರ ಅಂತೆ. ಎಕ್ಸಿಲೇಟರ್ ಬ್ರೇಕು ಅಷ್ಟೇ, ಆಮೇಲೆ ಸ್ಟೇರಿಂಗ್ ಸೇಮ್ ಸ್ಕೂಟಿ ತರ, ಆಮೇಲೆ ಒಂದು ರಿವರ್ಸ್ ಗೇರ್ ಅಷ್ಟೇ. ಓಕೆ ಫೈನಲಿ ಡ್ಯಾನ್ಸ್ ಎಲ್ಲ ಮುಗೀತು. ಡ್ಯಾನ್ಸ್ ಎಲ್ಲ ಮುಗ್ದಾದ್ಮೇಲೆ ಈಗ ಒಂದೊಂದು ಐಸ್ ಕ್ರೀಮ್ ತಗೊಂಡಿದ್ದೀವಿ. ಈಗ ನಾನು ಗವೀಶು ಎಲ್ಲರೂ ಸುಮಾರು ಜನ ಈಗ ಐಸ್ ಕ್ರೀಮ್ ತಗೊಂಡವ್ರೆ. ಮಾತ್ರ ನಿಜ ಸಕ್ಕತ್ತಾಗಿತ್ತು ಮಾತ್ರ. ಈ ಐಸ್ ಕ್ರೀಮ್ ತಗೊಂಡಿದ್ದಕ್ಕೆ ಅರ್ಧ ಒಂಥರ ಸಮಾಧಾನ ಆಗ್ತೈತೆ ಗುರು, ಇಲ್ಲಾಂದರೆ ಫುಲ್ ತಲೆ ಎಲ್ಲ ಸುತ್ತಂಗೆ ಆಗ್ತಿತ್ತು. ಓಕೆ ಈಗ ಟೈಮ್ ಆ್ಯಕ್ಚುಲಿ ಕರೆಕ್ಟಾಗಿ ನಾಲ್ಕು ಮುಕ್ಕಾಲಾಗಿದೆ. ಸೊ ಇವಾಗ ನಾವು ಈಗ ಊಟಕ್ಕೆ ಬಂದಿದ್ದೀವಿ. ಅಲ್ಲಿ ವ್ಲಾಗ್ ಏನೂ ಮಾಡಲಿಲ್ಲ. ಅಲ್ಲಿ ಇಲ್ಲಿ ಅಲ್ಲಿ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಬಸ್ಸಿಗೆ ಹತ್ತಿದ್ವಿ. ಬಸ್ಸಿಗೆ ಹತ್ತಾದ್ಮೇಲೆ ಎಲ್ಲರೂ ಆಲ್ಮೋಸ್ಟ್ ಮಲಗಿದ್ವಿ. ಸೊ ನಾನು ಮಲಗಿದ್ದೆ, ಅದಕ್ಕೆ ಜಾಸ್ತಿ ವ್ಲಾಗ್ ಏನು ಮಾಡಲಿಲ್ಲ. ಸೊ ಇವಾಗ ಇಲ್ಲಿ ಊಟಕ್ಕೆ ಈಗ ಇಲ್ಲಿ ಬಂದಿದ್ದೀವಿ. ಅಣ್ಣ ಇದು ಯಾವ ಅಣ್ಣ ಇದು
ಕೇಳಿಲ್ಲ ನಾವು.
ನಿಮಗೆ ಗೊತ್ತಾ?
ಕಾಲೋಡಿ ಕಾಲೋಡಿ ಕಾಲೋಡಿ
ಕಾಲೋಡಿ ಕಾಲ್ವಡಿ ಅಂತ ಇದು. ಊಟ ಎಲ್ಲ ರೆಡಿ ಆಗಿದೆ, ಅನ್ನನೂ ರೆಡಿ ಆಗೈತೆ, ಸಾಂಬಾರು ರೆಡಿ ಆಗೈತೆ. ಆದರೆ ಇವಾಗ ಹಪ್ಳ ಈಗ ರೆಡಿ ಮಾಡ್ಕೊತವ್ರು. ಈಗ ಇವಾಗ ಊಟ ಈಗ ಮಾಡ್ತಿದ್ದೀನಿ. ಊಟ ಅನ್ನ ಸಾಂಬಾರು.
ನೂರು ರೂಪಾಯಿ ಪ್ಲೇಟ್ ಕಬಾಬ್, ನೂರು ರೂಪಾಯಿ ಪ್ಲೇಟ್ ಕಬಾಬ್, ಬರ್ಲಿ ಬರ್ಲಿ. ಬರ್ಗರ್ ಕಬಾಬ್, ಬರ್ಗರ್ ಬರ್ಗರ್, ಇಡ್ಲಿ ವಡೆ, ಇಡ್ಲಿ ವಡೆ, ಇಡ್ಲಿ ವಡೆ.
ಡಿಂಗು ಡಾಂಗು ಡಿಂಗು.
ಈಗ ಕರೆಕ್ಟಾಗಿ ಟೈಮು ಹತ್ತು ಐವತ್ಮೂರು ಆಗೈತೆ. ಈಗ ನಾವು ಮನ್ನೂರ್ ಮನ್ನೂರ ಮುನ್ನಾರ್ ಮುನ್ನಾರ್ಗೀಗ ರೀಚ್ ಆಯ್ತು ಆಗಿದೀವಿ. ತಡ್ರೋ, ಇವಾಗ ಮುನ್ನಾರ್ಗೀಗ ರೀಚ್ ಆಗಿದೀವಿ ಮಾತ್ರ. ಇಲ್ಲಂತೂ ಎಷ್ಟು ಕೋಲ್ಡ್ ಐತೆ ಅಂದ್ರೆ ಸಖತ್ತೆ ಕೋಲ್ಡ್ ಐತೆ. ಮತ್ತೆ ರೂಮ್ ಈಗ ಸಿಕ್ಕಾಯ್ತು. ಈ ರೂಮ್ ಮಾತ್ರ ಅಡಿಲ್ಲ, ಈ ರೂಮ್ ಮಾತ್ರ ಸೈಕ್ ಆಗೈತ್ ಗುರು. ನಾನು ನಿಮ್ಗೆ ಈ ವ್ಲಾಗ್ ಅಲ್ಲಿ ತೋರ್ಸಲ್ಲ, ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೋಡಿ. ಸೀರಿಯಸ್ಲಿ ಒಂಥರ ಡಿಫ್ರೆಂಟ್ ಆಗೈತ್ ಮಾತ್ರ. ಹಾಗೆ ಬೇರೆ ರೂಮಿಗೆ ಬಂದೆ, ಅದಕ್ಕೆ ಹೇಳಿದೆ ನಾಳೆ ಬೆಳಗ್ಗೆ ತೋರಿಸ್ತೀನಿ ಅಂತ. ಅದೇ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ಮೋಸ್ಟ್ಲಿ ಇದು ಫೈರ್ ಕ್ಯಾಂಪ್ ಏನಾದರೂ ಮಾಡ್ಬೋದು ಅನ್ಸುತ್ತೆ. ಒಟ್ನಲ್ಲಿ ಈಗ ಊಟ ನಾನ್ ವೆಜ್ ಚಿಕನ್ ಮಾಡ್ತಿದ್ದಾರೆ. ಈ ಚಳಿಗಂತೂ ಚಿಕನ್ ತಿನ್ನಕ್ಕಂತೂ ಇನ್ನೂ ಮಸ್ತ್ ಇರುತ್ತೆ. ಆಕ್ಚುಲಿ ಇಲ್ಲಿ ಹೊರ್ಗಡೆನೂ ವ್ಯೂ ಎಲ್ಲ ಸಖತ್ತಾಗೈತೆ. ಬೆಳಗ್ಗೆ ತೋರಿಸ್ತೀನಿ. ಇಲ್ಲಿ ರಾತ್ರಿಲಿ ಈಗ ವಿಡಿಯೋನು ಮಾಡಿದ್ರು ವೇಸ್ಟು, ಏನು ಕಾಣೋದಿಲ್ಲ ಈ ರಾತ್ರಿಲಿ. ಲಾಡ್ಜಿಂದು ಈ ಕಡೆ ಸೈಡಲ್ಲಿ ನಮ್ಮ ಭಟ್ರು ಇವಾಗ ಮೂರ್ ಜನ ಸೇರ್ಕೊಂಡು ಈಗ ಅಡ್ಗೆ ಮಾಡ್ತವ್ರೆ. ಏ ಏನ್ ಅಡ್ಗೆ ಮಾಡ್ತಿದೆ ಭಟ್ರೆ?
ಗೀ ರೈಸು.
ಚಿಕನ್ ಅಂದ್ರೆ
ಚಿಕನ್ ನಮ್ದಲ್ಲ, ನಿಮ್ದು.
ಅದೇ ಮತ್ತೆ ಚಿಕನ್ ಎಲ್ಲಿ ಮಾಡ್ತಿರೋದು?
ಮಾಡ್ತಾರ, ಬರ್ತಾರ ಅವರು.
ಗಿರೇಶ್ ವಿನೋದ್ ಸರ್
ಅದೇ ಚಿಕನ್ ಯಾರು ಮಾಡೋದು, ನೀವ ಅವರಾ?
ನಾವು ಮೂರು ಸೀಟು ಮಾಡಲ್ಲ,
ಹಾ, ನಿಮ್ ಮೂರ್ ಜನನು ಮಾಡಲ್ವಾ?
ವಿನೋದ್ ಸರ್ ವಿನೋದ್ ವಿನೋದ್ ಸರ್ ವಿನೋದ್
ಮೂರು ಜನ ಮಾಡಲ್ಲ.
ಅಲ್ಲ, ಒಟ್ನಲ್ಲಿ ನೀನ್ ಚಿಕನ್ ತಿನ್ನಲ್ವಾ?
ಮುಟ್ ಮುಟ್ಟಂಗೆ ಅಲ್ವಾ ಮುಟ್ಟಂಗೆ ಅಲ್ವಾ ಮುಟ್ಟೋದೇ ಅಲ್ವಾ?
ಹೌದಾ? ಆಕ್ಚುಲಿ ಇವ್ರು ಮೂರ್ ಜನ ಚಿಕನ್ ತಿನ್ನಲ್ವಂತೆ, ಮತ್ತೆ ಇವ್ರು ಚಿಕನ್ ಮಾಡೋದಿಲ್ವಂತೆ, ಚಿಕನ್ ಮಾಡೋದೇ ಬೇರೆಯವ್ರಂತೆ.
ಚಿಕನ್ ಮಾಡೋರೆ ಬೇಜಾರಿಲ್ಲ. ಟೀ ಟೀ ಬೇಕಾದ್ರೆ ಬೇಜಾರಿಲ್ಲ.
ಸೊ ಇವಾಗ ನಾವು ಮುನ್ನಾರ್ ರೀಚ್ ಆಗಿದ್ದೀವಿ. ಈಗ ನಾವಿರೋಂಥ ಪ್ಲೇಸ್ ಬಂದು ಎಲ್ಲ ಕೇಳಿದಿರಲ್ಲ, ಕಣ್ಣನ್ ದೇವನ್ ಟೀ. ಇದನ್ನ ಕಣ್ಣನ್ ದೇವನ್ ಹಿಲ್ಸ್ ಅಂತ ಕರೀತಾರೆ.
ಆಕ್ಚುಲಿ ಇವಾಗ ಎಲ್ರು ಈಗ ಊಟ ಮಾಡ್ತವ್ರೆ. ಈಗ ಊಟ ರೆಡಿ ಆಗಿದೆ. ಗೀ ರೈಸ್ ಜೊತೆಗೆ ನಾನ್ ವೆಜ್. ಈ ಚಳಿಗೆ ಬಿಸಿ ಬಿಸಿ ಊಟ, ಗೀ ರೈಸು ಜೊತೆಗೆ ಚಿಕನ್ನು ಹೆಂಗೆ ಅನ್ಸ್ತಿದೆ ಬಾಯ್ಸ್?
ಸೈಕ್ ಬ್ರೋ.
ಹೆಂಗ್ ಅನ್ಸ್ತಿದೆ ಈ ಚಳಿಲಿ ಈ ಬಿಸಿ ಬಿಸಿ ಊಟ?
ಸಖತ್ತಾಗಿದೆ.
ಅದು ಬೇರೆ ಚಿಕನ್ನು ಸಖತ್ತಾಗಿದೆ ಅಲ್ಲ?
ಚಳಿಗೆ
ಆ ಕಾಂಬಿನೇಷನ್ ಚೆನ್ನಾಗಿದೆ.
ಚಳಿಗೆ ಚಿಕನ್.